ಏನೇ ಬರಲಿ.
Hi hello, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಭಾಳ ದಿವಸ ಆಯ್ತಾ ವಿಡಿಯೋ ಮಾಡಿಲ್ಲ. ಲಾಸ್ಟ್ ಟೈಮ್ ನಾನು ನಿಮ್ಗೆ ಒಂದು ವಿಡಿಯೋದಾಗ ಹೇಳಿದ್ದೆ, ಒಂದು ಗುಡ್ ನ್ಯೂಸ್ ಐತಿ, ನಾನು ಮನೆಯೊಳಗೆ ಒಂದು ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡತ್ತೀನಿ. ಸೊ ನೆಕ್ಸ್ಟ್ ಅಪ್ಡೇಟ್ ಅದ್ರ ಬಗ್ಗೆನೇ ಮಾಡ್ತೀನಿ. ಸ್ಯಾರೀಸ್ ಬಿಸ್ನೆಸ್ ಮಾಡತ್ತೀನಿ ಅಂತಂದು. ಸೊ ಫೈನಲಾಗಿ ನಾನು ಸ್ಯಾರೀಸ್ ತರಿಸ್ದೆ. ಅದೇ ಫ್ರೆಂಡ್ಸ್, ಒಂದು ಕೆಲಸ ಮಾಡುವಾಗ ನೂರೆಂಟು ವಿಘ್ನಗಳು ಆಗುತ್ತೆ ಅಂತಾರಲ್ಲ, ಸೊ ಹಂಗಾಯ್ತು ನೋಡಿರಿ. ಸಾರಿ ಬರ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗಿಬಿಡ್ತು, ಅದು ಮಿಸ್ ಆಗಿ ಬೇರೆ ಪಿನ್ ಕೋಡ್ ಹೋಗಿಬಿಟ್ಟಿತ್ತು. ಸೊ ಇವಾಗ ನನಗೆ ನನ್ನ ಕೈಗೆ ನನ್ನ ಸ್ಯಾರೀಸು ಸಿಕ್ಕಾವು. ಬರ್ರಿ, ಬೇಗ ಬೇಗ ನಿಮ್ಗೆ ಸ್ಯಾರೀಸ್ನ ತೋರಿಸ್ಬಿಡ್ತೀನಿ, ಯಾವ ರೀತಿ ಅದಾವೆ ಏನು ಎತ್ತ ಅಂತ ಪ್ರೈಸ್ನೂ ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ವಾಟ್ಸಪ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಬರ್ರಿ, ಸೀರೆ ತೋರಿಸ್ತೀನಿ. ಕೈ ತೆಗಿ ನೀನು. ಇಲ್ಲ ಐತೆ ನೋಡ್ರಿ ನನ್ನ ಸ್ಮಾಲ್ ಬಿಸ್ನೆಸ್ಸಿಂದ. ಸೊ ಜಾಸ್ತಿ ಏನೂ ತರಿಸಿಲ್ಲ ಫ್ರೆಂಡ್ಸ್ ನಾನು, ಇವಾಗ ಇನ್ನೂ ಸ್ಟಾರ್ಟ್ ಮಾಡತ್ತೀನಲ್ಲ, ಅದಕ್ಕೆ ಇರಲಿ ಅಂತಂದು. ಅಪ್ಪಾಜಿ ನೀ ಈ ಕಡೆ ಬಾ, ಒಂದು ನಿಮಿಷ ನಾ ತೋರಿಸ್ತೀನಿ, ಅಲ್ಲಿ ತೋರಿಸ್ತೀನಿ, ಫೋನ್ದಾಗ ಫೋನ್ದಾಗ ತೋರಿಸ್ತೀನಿ. ಆಲ್ರೆಡಿ ಒಂದು ಸ್ಯಾರಿ ಬುಕ್ ಆಯಿತು, ಒಂದು ಸ್ವಲ್ಪ ಒಂದಿಬ್ಬರು ಜನ ತೊಗೊಂಡ್ಬಿಟ್ಟಾರ. ಸೊ ಇವಾಗ ಅವೈಲೇಬಲ್ ಇದ್ದಿದ್ದಷ್ಟು ನಾನು ತೋರಿಸ್ತೀನಿ ನಿಮ್ಗೆ. ಇದಂತೂ ನನಗೆ ಭಾಳ ಇಷ್ಟ ಆಗೈತಿ ಈ ಕಲರ್ ಕಾಂಬಿನೇಷನ್. ನಿಜವಾಗ್ಲೂ ಈ ಸೀರೆ ಮಸ್ತ್ ಐತಿ, ಲೈಟ್ ವೇಟ್ ಐತಿ ಮತ್ತು ಅಷ್ಟು ಸಾಫ್ಟ್ ಕೂಡ ಐತಿ ನಿಮ್ಗೆ. ಇದು ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಟೂ ಡಿ ವರ್ಕ್ ಪ್ಯಾಟರ್ನ್ ಒಳಗೆ ಬರ್ತೈತಿ ಫ್ರೆಂಡ್ಸ್. ನೋಡ್ಬೋದು ನೀವು ಕಲರ್. ಸೊ ನೋಡ್ರಿ, ಇದು ಪರ್ಪಲ್ ವಿತ್ ಪಿಂಕ್ ಬರ್ತೈತಿ ಇದು. ಇದ್ರ ಪ್ರೈಸ್ ಬಂದುಬಿಟ್ಟು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗ್ತೈತಿ. ಯಾಕಂದ್ರೆ ಕ್ವಾಲಿಟಿನೇ ಅಷ್ಟು ಚಲೋ ಐತಿ ಇದ್ರದ್ದು. ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ, ನೋಡಿದ್ರೆ ಗೊತ್ತಾಗಿಲ್ಲ ಅಂದರೂ ನೀವು ಬುಕ್ ಮಾಡಿದ ಮೇಲೆ ನೋಡ್ಕೋಬಹುದು. ಅಷ್ಟು ಚಲೋ ಕ್ವಾಲಿಟಿ ಐತಿ. ನೀವೇ ಹೇಳ್ತೀರಿ ನನ್ಗೆ ಮೆಸೇಜ್ ಮಾಡಿ. ಸೊ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಇದ್ರ ಪ್ರೈಸ್ ಬಂದುಬಿಟ್ಟು. ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಬರ್ತೈತಿ ಇದು. ಸೊ ಇನ್ನೂ ಅಪ್ಕಮಿಂಗ್ ಡೇಸ್ ಒಳಗೆ ಚಲೋ ಚಲೋ ಕಲೆಕ್ಷನ್ಸ್ನ ತರಿಸ್ಬೇಕು ಅಂತ ಅಂದ್ಕೊಂಡೇನಿ. ಆದರೆ ನಿಮ್ಮ ಸಪೋರ್ಟೆಲ್ಲ ಇರಬೇಕು ಫ್ರೆಂಡ್ಸ್ ನನ್ಗೆ. ನೋಡ್ತಾ ಇರ್ಬೋದು, ಗೋಲ್ಡನ್ ಝರಿ ವೀವ್ಡ್ ಸ್ಯಾರಿ ಇದು. ಎರಡು ಕಡೆ ನಿಮ್ಗೆ ಗೋಲ್ಡನ್ ಝರಿ ವೀವ್ಡ್ ಸ್ಯಾ ಸ್ಯಾ ಬರುತ್ತೆ ಇದು. ಸೊ ನೋಡ್ತಾ ಇರ್ಬೋದು ಎಷ್ಟು ಲುಕ್ ಕೊಡ್ತೈತಿ. ವೇರ್ ಮಾಡಿದಾಗ ಉಟ್ಕೊಂಡ್ರೆ ರಿಚ್ ಲುಕ್ ಕೊಡ್ತೈತಿ ನಿಮ್ಗಿದು. ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ಬರ್ರಿ. ಅನ್ನು ಸುಮ್ಮ ಕುಂದರಪ್ಪಾಜಿ ನೀನು.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಒಳಗನ ಅದೇ ಡಿಸೈನಿಂದು ಇದು ಕ್ರೇಪ್ ಸಿಲ್ಕ್ ಬರ್ತೈತಿ. ಇದು ಕೂಡ ಅಷ್ಟೇ ಫ್ರೆಂಡ್ಸ್, ಭಾಳ ಚಲೋ ಐತಿ ಇದು. Golden zari weaved sari. Colour combinations ಇದ್ರೊಳಗೆ ಐದು ಕಲರ್ಸ್ ಅದಾವೆ ಟೋಟಲಿ. ಇದು ಗ್ರೀನ್ ಕಲರ್ಗೆ ಪಿಂಕ್ ಕಲರ್ ಬಂದೈತಿ. ಬಾರ್ಡ್ರ್ ಯಾವ ಕಲರ್ ಇರುತ್ತೆ, ಪಲ್ಲು ಮತ್ತು ಬ್ಲೌಸ್ ಪೀಸ್ನು ಅದೇ ಕಲರ್ ಇರ್ತೈತಿ. ಸೊ ಇದು ಫುಲ್ಲಿ ನಿಮ್ಗೆ ಕಲಂಕಾರಿ ಡಿಸೈನ್ ಬರ್ತೈತಿ ಮತ್ತು ಇದು ಗೋಲ್ಡನ್ ಜರಿ ವೀವ್ಡ್ ಬಾರ್ಡರ್ ಬರುತ್ತೆ. ಇದ್ರೊಳಗೆ ಕಲರ್ಸ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಸೊ ಎಲ್ಲ ಮಿಕ್ಸ್ ಆಗಿಬಿಟ್ಟವು, ಯಾಕಂದ್ರೆ ಒಂದು ಸ್ವಲ್ಪ ಜನ ತೊಗೊಂಡ್ರು ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಇದು ನೋಡ್ರಿ. ಅದು ಇವಾಗ ತೋರ್ಸನ ಅದ್ರೊಳಗೆ ಕಲರ್ಸ್ ಇದು pink and white, off white ಒಳಗೆ ಬರ್ತಿದ್ದು. ಮಸ್ತ್ ಐತಿ ಇದು ಅಂತ್ರೂ. ಅನ್ನು ನೀ ಸುಮ್ ಕುಂದರಪ್ಪಾಜಿ, ನಾನು ವಿಡಿಯೋ ಮಾಡತ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಕನಕಾಂಬರ ಕಲರ್ಗೆ ಪರ್ಪಲ್ ಕಲರ್ ಕೊಟ್ಟಾರ. ಸೊ ನೋಡ್ತಿರ್ಬೋದು ನಿಮ್ಗೆ ಪರ್ಪಲ್ ಕಲರ್ಗೆ ಕನಕಾಂಬರ ಕಲರ್ ಕೊಟ್ಟಾರ. ಇದು ಕೂಡ ಅಷ್ಟೇ ಮಸ್ತ್ ಐತಿ. ನೆಕ್ಸ್ಟ್ ಬಂದ್ಬಿಟ್ಟು ಪರ್ಪಲ್, ಪರ್ಪಲ್ಗೆ ನೇವಿ ಬ್ಲೂ ಕಲರ್ ಬಾರ್ಡ್ರ್ ಕೊಟ್ಟಾರ. ಸೊ ಇದು ಬಾರ್ಡ್ರ್ ಯಾವ ರೀತಿ ಇರುತ್ತೆ, ಬ್ಲೌಸ್ ಕೂಡ ಅದೇ ರೀತಿ ಇರುತ್ತೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ನಾಗ ಕಳಿಸ್ರಿ, ನಾನು ನಿಮ್ಗೆ ಬುಕ್ ಮಾಡ್ಕೋಬೋದು. ಆನ್ಲೈನ್ ಪೇಮೆಂಟ್ ಮಾತ್ರ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ friends. Please cash on delivery ಕೇಳಕ್ಕೆ ಹೋಗಬೇಡ್ರಿ. ಅದ ಕಲಂಕಾರಿ ಡಿಸೈನ್ ಒಳಗೆ ಇದೊಂದು ಕಲರ್, ಸ್ಕೈ ಬ್ಲೂಗೆ ನೇವಿ ಬ್ಲೂ. ಟೋಟಲ್ ಐದು ಅದಾವ ಇವು. ನಾನು ಒಂದು ಹತ್ತು ಸಾರಿ ಅಷ್ಟೇ ತರಿಸಿದ್ದೆ ಫ್ರೆಂಡ್ಸ್, ನೋಡೋಣ ಇವಾಗ ಸ್ಟಾರ್ಟ್ ಮಾಡಿನಲ್ಲ ಅದಕ್ಕೆ. ಇದು ಫಸ್ಟ್ಗೆ ನಾನು ತೋರಿಸಿದ್ನಲ್ಲ ಆ ರೀತಿ ಒಳಗೆ ಸಾರಿ ಇದು. ಇದೊಂದು ಟ್ರೆಡಿಷ್ನಲ್ ಕಲರ್, ಇದು ಎವರ್ ಗ್ರೀನ್ ಕಲರ್,
ನಮಿಸಿ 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 ನಮಿಸಿ.
ರೆಡ್ಗೆ ಗ್ರೀನು ಮಸ್ತ್ ಕಾಣ್ತೈತಿ. ಇದು ವೇರ್ ಮಾಡಿದಾಗ ಕೂಡ ಅಷ್ಟು ಚಂದ ಕಾಣ್ತೈತಿ. ಇವಾಗಂತೂ ಹಬ್ಬಗಳು ಸ್ಟಾರ್ಟ್ ಆಗುವ ಹಬ್ಬಗಳಿಗೆಲ್ಲ ಇಂಥ ಸೀರೆ ಉಟ್ಕೊಂಡ್ರೆ ಟ್ರೆಡಿಷ್ನಲ್ ಆಗು ಇರ್ತೈತಿ, ಮತ್ತು ನೀವೇ ಇದ್ರೊಳಗೆ ಯುನೀಕಾಗಿ ಕಾಣಿಸ್ತೀರಿ. ಸೊ ಅಷ್ಟು ಚಂದ ಕಾಣಿಸ್ತೈತಿ ಇದು ಸೀರೆ. ಮತ್ತು ಇವು ಸೀರೆ ಹೆಂಗಂದ್ರೆ ಫ್ರೆಂಡ್ಸ್, ನಾವು ಹೆಂಗೆ ಉಟ್ಕೋತೀವಿ ಹಂಗೆ ಕುಂದಿರ್ತಾವು ಮೈ ಮೇಲೆ. ಅಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ಅದಾವು, ನೋಡಿದ್ರೆ ಗೊತ್ತಾಗ್ತೈತಿ. ಇದ್ರದ್ದು rate same thousand six hundred, but ಇದು ಕಲಂಕಾರಿದ್ದು ರೇಟ್ ಬೇರೆ ಐತಿ. ಇದ್ರದ್ದು ಬಂದ್ಬಿಟ್ಟು ನಿಮ್ಗೆ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ನಿಮ್ಗೆ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ನಾವು ತೊಗೊಳಂಗಿಲ್ಲ, ಶಿಪ್ಪಿಂಗ್ ಮಾತ್ರ ಫ್ರೀ ಇರುತ್ತೆ. ಸೊ ಎಲ್ಲಾದರೂ ಕೂತ್ಕೊಂಡು ನೀವು ಬುಕ್ ಮಾಡ್ಬೋದು. ನಿಮ್ಮ ಮನೆಗೆ ಸಾರಿ ಬರ್ತೈತಿ, ನಾವೇ ನಿಮಗೆ ಕೊರಿಯರ್ ಮಾಡಿ ಕಳಿಸ್ತೀವಿ.
ಸೊ ಇಷ್ಟು ಇದಾವೆ ನೋಡಿರಿ ಸಾರೀಸ್. ಅದ್ರೊಳಗೆ ಒಂದು ಎರಡು ಬುಕ್ ಆಗ್ಯಾವ ಆಲ್ರೆಡಿ ತೊಗೊಂಡ್ಬಿಟ್ರೆ, ಅವನ್ನೇ ನಾನು ತೋರ್ಸಕ್ಕೆ ಹೋಗಿಲ್ಲ. ಸೊ ಅವ್ರು ಎಂಥ ತೊಗೊಂಡ್ರ ಅಂತಂದ್ರೆ ಈ ಕ್ವಾಲಿಟಿ ಒಳಗೆ ಎರಡು ಸಾರಿ ತೊಗೊಂಡಾರ. ಸೊ ಟೋಟಲ್ ಹತ್ತು ಸಾರಿ ತರಿಸಿದ್ದೆ ನಾನು. ಇವಾಗ ನನ್ನ ಕಡೆ ಉಳ್ದೋದು ಐದೇ ಸಾರಿ. ನಿಮ್ಗೆ ಯಾವ ಸಾರಿ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಸ್ಕ್ರೀನ್ಶಾಟ್ ತೊಗೊಂಡು ನಾನು ವಾಟ್ಸಪ್ ನಂಬರ್ ಕೊಡ್ತೀನಿ, ಆ ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ. ಸ್ಯಾರೀಸ್ ನಿಮ್ಗೆ ಯಾವುದೇ ರೀತಿ ಮೋಸ ಆಗಂಗಿಲ್ಲ, ಫ್ರಾಡ್ ಆಗಂಗಿಲ್ಲ. ನಿಮ್ಮ ಸ್ಯಾರಿ ನಿಮ್ಗೆ ಬಂದು ರೀಚ್ ಆಗ್ತೈತಿ. ಸೊ ನೋಡಿದಲ್ಲ, ಸ್ಯಾರಿ ಇಷ್ಟ ಆದ್ವು ಅಂತ ಅನ್ಕೋತೀನಿ. ಮತ್ತು ಇನ್ನೂ ನಾನು ಸ್ಟಾಕ್ ತರಿಸ್ತೀನಿ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು. ಸೊ ಆವಾಗಲೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ಮೇಲೆ ನನ್ನ ಪೇಜ್ ಒಳಗೆ ಸ್ಯಾರೀಸ್ ಇದ್ದ ವಿಡಿಯೋಸ್ ಬರ್ತಿರ್ತಾವೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ರಿ. ಕೈಂಡ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. Thanks for watching, bye.